ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಹತ್ತನೆಯ ಪದ್ಯ. ಇದೊಂದು ವಿಶಿಷ್ಟವಾದ ಪದ್ಯ, ಅಂದರೆ ದೇಶಿ ಶೈಲಿಯ ಛಂದಸ್ಸನ್ನು ಒಳಗೊಂಡಂತಹ ಪದ್ಯ. ಇದನ್ನು ಕವಿ ಮಟ್ಟರಗಳೆ ಅಂತ ಗುರುತಿಸ್ತಾನೆ, ಅಥವಾ ವಿದ್ವಾಂಸರು ಆಮೇಲೆ ಇದನ್ನು ಮಟ್ಟರಗಳೆ ಅಂತ ಹೇಳಿದ್ದು ಕೂಡ ಇದೆ. ಇದು ರಗಳೆ, ಮಟ್ಟರಗಳೆ ಅಂತ ಇತ್ತೀಚಿನ ವಿದ್ವಾಂಸರು ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಅದನ್ನು ಅದರ ಲಯಕ್ಕೆ ಅನುಸಾರವಾಗಿ ಎರಡು ರೀತಿಯಲ್ಲಿ ನಾನು ಓದ್ತೇನೆ, ಲಯಕ್ಕೆ ಅನುಸಾರವಾಗಿ. ಅನಂತರ ಅದರ ಮೇಲೆ ಚರ್ಚೆಯನ್ನು ನಾವು ಮಾಡಬಹುದು. ಏದುವುದುಂ ತತ್ಪುರದುಪವನಂಗಳ್ ಅವಿರಳ ಮಲಯ ನಿಳಕಂಪಿತಂಗಳ್ ಅವಿರಳ ಕುಸುಮಾವಳಿ ಕಂಪು ಬೇರೆ ಸೊಗೈ ಪಗಿರುಮಿಡುಗಳೊಪ್ಪಿ ತೋರೆ ಲವಣಾಬ್ಧಿಯ ಬಳಸುವೆನಿಸುವಗಳ ಬಳಸಸದಿರೆ ಕೋಟೆಯ ಚೆಲ್ವು ಪೊಗಳಲ್ ಅರಿದೆನಿಸಿರೆ ನೆಗಲು ನಭವನೈದೆ ಮಿಳಿರುವ ಪತಕಾವಳಿ ದಿವವನೈದೆ ಬಳಸಿದ ಕೆಂಬೊನ್ನ ಮದಿಲ್ಗಳೊಳಗೆ ಮಣಿಮಯ ಭವನಾವಳಿ ತೊಳಗಿ ಬೆಳಗ್ಗೆ ರಸರಸದ ಬಾವಿ ಮನೆ ಮನೆಗೆ ಬೇರೆ ಕಿಸುಲ್ಗಳ ರಜದ ಕಣಿವೆರಸು ತೋರೆ ಸುರಕುಜದ ನೆಲ ನೆಲರೊಳಂಗಣದೊಳೇನು ಅಲಪಿಲ್ಲದೆ ಕಟ್ಟಿರೆ ಕಾಮಧೇನು ಪರದರ ಪಾರ್ವರ ಸೂಳೆಯರ ಮನೆಗಳವು ಧನ ಧನ ಮಾನೆಯು ಮನೇಳಿಪ ಮನೆಗಳವು ಕೊಳಲ ಬೆಳಂಗ ಮೆಚ್ಚಿ ಮೆಚ್ಚಿ ನೋಡಿ ದಿವಿಜೇಂದ್ರ ವಿಳಾಸದೊಳಿಂತು ಕೂಡಿ ಪರಿತಂದಾಗಳ್ ಬಿರಿದೊಸಗೆ ಬೆರಸಿ ಪುರಕಾಂತೆಯರಾದರದಿಂದೆ ಪರಸಿ ಸೂಸುವ ಶೇಷಾಕ್ಷರವಂ ಸಮಂತು ಪಿರಿದುಮ್ಮನ ಸಂತಸಿಂದೆ ಮಾಂತು ಕರುಮಾಡಮನಾದರಿಂದ ಮೇರಿ ಕೆಲದೊಳು ಮಾಡಂಗಳ ನರಿದು ತೋರಿ ಮಣಿಕನಕರದ ವಸ್ತುಗಳ ನಿತ್ತು ಬೇಡಿದ ನಾಡುಗಳ ನವಯವದಿಂದ ಮಿತ್ತು ಕರಿತುರಗ ಬಲಂಗಳೊಳ್ ಪೆರ್ಚುವಂತು ಮಲೆಯುಂ ಮಂಡಲಂ ಬೆರ್ಚುವಂತು ಕೊಂಡಾಡುವ ನಾಲ್ವ ಕೊಂಡಾಡುವ ನಾಲ್ವರು ಮನುಜರೊಳಗೆ ನೆಗಳದರಿಗನ ತೇಜಮೆ ತೊಳಗಿ ಬೆಳಗ್ಗೆ ನೆಲನಂ ಪ್ರತಿಪಾಲಿಸಿ ಧರ್ಮಸೂನು ಸುಖಮಿರ್ದಂ ರಿಪುಬಳ ತಿಮಿರ ಭಾನು. ಇದು ಒಂದು ರೀತಿಯಲ್ಲಿ ಓದುವಂಥ ಅದರ ಲಯಕ್ಕೆ ಅನುಸಾರವಾಗಿ ಕ್ರಮ. ಇನ್ನೊಂದು ಹೀಗೆ ಓದ್ಬೋದು. ಏದುವುದುಂ ತತ್ಪುರದುಪವನಂಗಳ ವಿರಳ ಮಲಯಾನಿಳ ಕಂಪಿತಂಗಳ ವಿರಳ ಕುಸುಮಾವಳಿ ಕಂಪು ಬೇರೆ ಸೊಗೈಪ ಕಿರುಮಿಡಿಗಳೊಪ್ಪಿ ತೋರೆ ಲವಣಾಬ್ಧಿಯ ಬಳಸಿದೆನಿಸುವಗಳ ಬಳಸಸದಿರೆ ಕೋಟೆಯ ಚೆಲುಪಗಳ ಲರಿದೆನಿಸಿರೆ ನೆಗದು ನಭಮನೈದೆ ಮಿಳಿರುವ ಪತಕಾವಳಿ ದಿವವನೈದೆ ಬಳಸಿದ ಕೆಂಬೊನ್ನ ಮದಿಲ್ಗಳೊಳಗೆ ಮಣಿಮಯ ಭವನಾವಳಿ ತೊಳಗಿ ಬೆಳಗ್ಗೆ ರಸರಸದ ಬಾವಿ ಮನೆ ಮನೆಗೆ ಬೇರೆ ಕಿಸುಲ್ಗಳ ರಜದ ಕಣಿವೆರಸು ತೋರೆ ಸುರಕುಜ ನೆಲೊಳಂಗಡದೊಳೇನು ಅಲಪಿಲ್ಲದೆ ಕಟ್ಟಿರೆ ಕಾಮಧೇನು ಪರದರ ಪಾರ್ವರ ಸೂಳೆಯರ ಮನೆಗಳವು ಧನ ಧನ ಮನೆಯುವನೇಳಿಪ ಮನೆಗಳವು ಪೊಳಲ ಬೆಳಂಗಂ ಮೆಚ್ಚಿ ಮೆಚ್ಚಿ ನೋಡಿ ದಿವಿಜೇಂದ್ರ ವಿಲಾಸದೊಳಿಂತು ಕೂಡಿ ಪರಿತಂದಾಗಳ್ ಪಿರಿದು ಸಗೆವರಸಿ ಪುರಕಾಂತೆಯರಾದರದಿಂದೆ ಪರಸಿ ಸೂಸುವ ಶೇಷಾಕ್ಷರವಂ ಸಮಂತುಂ ಪಿರಿದುಂ ಮನಂ ಸಂತಸದಿಂದ ಮಾಂತು ಕರುಮಾಡಮನಾದರಿಂದ ಮೇರಿ ಕೆಲದೊಳ್ ಮಾಡಂಗಳ ನರಿದು ತೋರಿ ಮಣಿಕನಕರಜತ ವಸ್ತುಗಳ ನಿತ್ತು ಬೇಡಿದ ನಾಡುಗಳ ನವಯವದಿಂದ ಮಿತ್ತು ಕರಿದುರವಲಂಗಳು ಪೆರ್ಚುವಂತು ಮಲೆಯು ಮಂಡಲಮುಂ ಬೆರ್ಚುವಂತು ಕೊಂಡಾಡುವ ನಾಲ್ವರ್ ಮನುಜರೊಳಗೆ ನೆಗಡದರಿಗನ ತೇಜಮೆ ತೊಳಗಿ ಬೆಳಗ್ಗೆ ನೆಲನಂ ಪ್ರತಿಪಾಲಿಸಿ ಧರ್ಮಸೂನು ಸುಖಮಿರ್ದಂ ರಿಪುಬಳ ತಿಮಿರ ಭಾನು. ಇದು ವಿಶಿಷ್ಟವಾದಂತಹ ಒಂದು ವೃತ್ತ. ನಾನು ಆವಾಗಲೇ ಹೇಳಿದೆ, ಇದನ್ನು ಮಟ್ಟರಗಳೆ ಅಂತ ಸಂಪಾದಕರು ಹೇಳಿದ್ದಾರೆ. ಇದರ ಪ್ರತಿ ಪಾದದಲ್ಲಿ ನಾಲ್ಕು ಮಾತ್ರೆಯ ನಾಲ್ಕು ಗಣಗಳು ಇರ್ತವೆ. ಅಂತ್ಯದಲ್ಲಿ ಒಂದು ಜಗಣ ಬರ್ತದೆ, ಅಥವಾ ಕೆಲವದಲ್ಲಿ ಸರ್ವಲಘು ಇರುವಂತಹ ನಾಲ್ಕು ಮಾತ್ರೆ ಇರುವಂತಹ ಒಂದು ಗಣ ಬರ್ತದೆ. ಮತ್ತು ಪ್ರತಿ ಪಾದದ ಅಂತ್ಯದಲ್ಲಿ ಪ್ರಾಸ ಬರ್ತದೆ. ಇದು ಈ ವೃತ್ತದ ವೈಶಿಷ್ಟ್ಯವಾಗಿದೆ. ಈ ವೃತ್ತವಾದ ಓ ಓದುವಾಗಲೇ ನಾನು ಅದನ್ನು ಬಿಡಿಸಿ ಬಹುಮಟ್ಟಿಗೆ ಓದಿದ್ದೇನೆ. ಹಾಗಾದ್ರಿಂದಾಗಿ ಮತ್ತೆ ಅದನ್ನು ಬಿಡಿಸಿ ಓದುವ ಪ್ರಯತ್ನವನ್ನು ನಾನು ಮಾಡುವುದಿಲ್ಲ. ಈಗ ಅದರ ವಿವರಣೆಯನ್ನು ನಾನು ಹೇಳ್ತೇನೆ. ಏಯ್ದುವುದುಂ ತತ್ಪುರದುಪವನಂಗಳ್ ಅವಿರಮಲಾಯ ನಿಳ ಕಂಪಿತಂಗಳ್. ಏಯ್ದುವುದು ಸೇರುವುದು, ಸೇರಿದನು ಧರ್ಮರಾಯ. ಧರ್ಮಜಂ ಏಯ್ದುವುದು, ಧರ್ಮರಾಯ ಅಲ್ಲಿಗೆ ಬಂದು ಸೇರಿದ. ತತ್ಪುರದುಪವನಂಗಳ್, ಅಲ್ಲಿಯ ಪುರದ ಉಪವನಗಳು, ಉಪವನಂಗಳ್ ಅವಿರಳ ಮಲಯಾಣಿಲ ಕಂಪಿತಂಗಳ್, ಅವು ದಟ್ಟವಾದ ಮಂದಮಾರುತ ಮಲಯ ಮಾರುತದಗಳಿಂದ ಕಂಪಿತ ಅಂದರೆ ಅವು ಅಲ್ಲಾಡುತ್ತಿದ್ದವು. ಅವಿರಳ ಕುಸುಮಾವಳಿ ಕಂಪು ಬೇರೆ, ಒತ್ತೊತ್ತಾಗಿರುವಂತಹ ಹೂಗಳಿಂದ ಪರಿಮಳ ಬರ್ತಿತ್ತು. ಅದರ ಜೊತೆಗೆ ಸೊಗೈಪ ಕಿರುಮಿಡಿಗಳೊಪ್ಪಿ ತೋರೆ, ಹಣ್ಣುಗಳು ಬಿಡುವಂಥ ಮರಗಳಲ್ಲಿ ಅಥವಾ ಗಿಡಗಳಲ್ಲಿ ಕಿರುಮುಡಿಗಳು ಇನ್ನೂ ತುಂಬಿಕೊಂಡು ಇದ್ದವು, ಅದು ಸೊಗಸಾಗಿ ಕಾಣ್ತಿದ್ದವು. ಲವಣಾಬ್ಧಿಯ ಬಳಸಿನ ಸೊಗಳ, ಸಮುದ್ರವೇ ಬಳಸಿಕೊಂಡಿದೆಯೋ ಎನ್ನುವ ಹಾಗೆ ಕಂದಕಗಳು ಅಗಳ ಕಾಣಿಸ್ತಿದ್ದವು. ಅಂದರೆ ಈ ಕಂದಕಗಳ ಕೆಳಗಡೆಗೆ ನೀರನ್ನು ತುಂಬಿಸಿ ಅಲ್ಲಿ ಮೊಸಳೆಗಳನ್ನು ಎಲ್ಲ ಬಿಡ್ತಿದ್ರು. ಹಾಗೆ ಸಮುದ್ರವೇ ಪರಿವೃತವಾಗಿದೆಯೋ ಎನ್ನುವ ಹಾಗೆ ಅದರ ಕಂದಕಗಳಿಂದ ತುಂಬಿರುವ ನೀರು ಕಾಣಿಸ್ತಿತ್ತು. ಬಳಸಿದ ಕೋಟೆಯ ಚೆಲುವು ಪೊಗಳ, ಆ ಆ ಕಂದಕವನ್ನು ಹೊಂದಿಕೊಂಡು ಸುತ್ತ ಕೋಟೆ ಪುರಕ್ಕೆ ಕಾವಲಾಗಿ ಇತ್ತು, ಅಥವಾ ಅದಕ್ಕೆ ಸೊಗಸಾಗಿ ಸೇರಿಕೊಂಡು ಇತ್ತು. ಅರಿದರಿಸನೆಗದೂರ ಭವನ ಇದೆ. ಆ ಕೋಟೆಯ ಗೋಡೆ ಇದೆಯಲ್ಲ, ಅದು ಆಕಾಶಕ್ಕೆ ಮುಟ್ಟುವ ಹಾಗೆ ಇತ್ತು. ಮಿಳಿರುವ ಪತಕಾವಳಿ ದಿವಮನ ಇದೆ. ಅಂದರೆ ಕೋಟೆಯ ಗೋಡೆಗೆ ತಗುಲಿಕೊಂಡಿದ್ದಂತಹ ಪತಕಾವಳಿ ಧ್ವಜಗಳು ನಭವನ್ನು ಮುಟ್ಟುವ ಹಾಗೆ ರಂಜ ರಂಜಿಸ್ತಾ ಇದ್ದವು. ಬಳಸಿದ ಕೆಂಬೊನ್ನ ಮದಿಲ್ಗಳೊಳಗೆ, ಈ ಕೋಟೆ ಮದಿಲುಗಳಂದರೆ ಮದಿಲಂದರೆ ಕೋಟೆಯ ಗೋಡೆ. ಈ ಕೋ ಪಟ್ಟಣವನ್ನು ಆರಿಸಿದ ಕೆಂಪಾದ ಕೋಟೆಯ ಗೋಡೆಯಲ್ಲಿ ಮಣಿಮಯ ಭವನಾವಳಿ ತೊಳಗಿ ಬೆಳಗ್ಗೆ ಬೆಳಗ್ಗೆ ಈ ಕೋಟೆ ಗೋಡೆಯ ಒಳಗಡೆಗೆ ಮಣಿ ಖಚಿತವಾದಂಥ ಮನೆಗಳು ತೊಳಗಿ ಬೆಳಗುತ್ತಾ ಇದ್ದವು. ರಸರಸದ ಬಾವಿ ಮನೆ ಮನೆಗೆ ಬೇರೆ. ಮನೆ ಮನೆಯಲ್ಲಿ ರಸರಸವನ್ನು ತುಂಬಿದಂತಹ ಬಾವಿಗಳು ಇದ್ದವು. ಹಾಗೆ ರತ್ನ ಖಚಿತವಾದಂತಹ ಕಣಿ ಗಣಿಗಳು ಕೂಡ ಬೇರೆ ಬೇರೆಯಾಗಿ ಕಾಣಿಸ್ತಿದ್ದವು. ಸುರಕುಜದ ನೆರಳೊಂಗ ನೆರಳಂಗಣದೊಳೇನು, ಸುರಕುಜ ಅಂತಂದರೆ ಬೇಡಿದನ್ನು ಕೊಡುವಂತಹ ಕಲ್ಪವೃಕ್ಷ. ಸುರಕುಜದ ನೆರಳೊಳಗೆ, ನೆರಳಿನಲ್ಲಿ ಅದರ ಅಂಗಣದಲ್ಲಿ ಅದರ ವೈಭವವೇ ಹೇಳುವ ರೀತಿಯಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲದ ರೀತಿ ಸುರಕುಜದ ನೆರಳೊಂಗಳ ನೆರಳ ಅಂಗಳದೊಳೇನು, ಕಲ್ಪವೃಕ್ಷದ ನೆರಳಿನಲ್ಲಿ ಅಂಗಳಗಳು ಕಾಣಿಸ್ತಿದ್ದವು. ಏನು ಅಲಪಿಲ್ಲದೆ ಕಟ್ಟಿರೆ ಕಾಮಧೇನು. ಅಲ್ಲಿ ಅಂದರೆ ಕಲ್ಪವೃಕ್ಷದ ನೆರಳಿನಲ್ಲಿ ಅಲೆದಾಟ ಇಲ್ಲದೆ ಕಾಮಧೇನುವನ್ನು ಕಟ್ಟಿದ್ರು. ಪರದರ ಪಾರ್ವರ ಸೂಳೆಯರ ಮನೆಗಳು ಬೇರೆ ಬೇರೆಯಾಗಿ ಈ ವ್ಯಾಪಾರಿಗಳಿಗೆ, ಬ್ರಾಹ್ಮಣರಿಗೆ, ವೇಶ್ಯರಿಗೆ ಬೇರೆ ಬೇರೆ ಮನೆಗಳನ್ನು ಕಟ್ಟಿದ್ದರು. ಹಾಗೆಯೇ ಧನ ಧನ ಮನೆಯು ಮನೆ ಎಳಿಪ ಮನೆಗಳು, ಹೌದು, ಕುಬೇರನ ಮನೆಗಳನ್ನೇ ತಿರಸ್ಕಾರ ಮಾಡುವ ರೀತಿಯಲ್ಲಿ ಅವುಗಳ ವೈಭವಗಳು ಇದ್ದವು. ಪಡಲ ಬೆಡಗ ಮೆಚ್ಚಿ ಮೆಚ್ಚಿ ನೋಡಿ, ಅಂತಹ ಪುರದ ವೈಭವವನ್ನು ಪಾಂಡವರು ಮೆಚ್ಚಿ ಮೆಚ್ಚಿ ನೋಡಿದರು. ದಿವಿಜೇಂದ್ರ ವಿಲಾಸದಳಿಂತು ಕೂಡಿ ಅವರಿಗದು ಸ್ವರ್ಗದ ವೈಭವವೇ ಬ ಧರೆಗೆ ಇಳಿದು ಬಂದಿತ್ತು ಎನ್ನುವ ಹಾಗೆ ಕಾಣ್ತಿತ್ತು. ಪರಿತಂದಾಗಳ ಪಿರಿದ ವರ್ಷ ಅದನ್ನು ಕಾಣ್ತಾ ಹತ್ತಿರ ಬಂದು, ಅಂದರೆ ವೈಭವದಿಂದ ಬಂದು ಪಿರಿದೊಸಗೆ ಬೆರಸಿ ಅತ್ಯಂತ ಸಂಭ್ರಮದಿಂದ ಕೂಡಿಕೊಂಡು ಬಂದರು. ಪುರಕಾಂತೆಯ ರಾಧನದಿಂದ ಪರಸಿ, ಆಗ ಪಟ್ಟಣದ ಮ ಮಂಗಲವತಿಯರಾದಂತಹ ಸ್ತ್ರೀಯರು, ಸುಮಂಗಲೆಯರು ಅವರನ್ನು ಹರಸ್ತಾರೆ, ಅವರಿಗೆ ತಿಲಕವಿಟ್ಟು ಗೌರವಿಸ್ತಾರೆ. ಸೂಸುವ ಶೇಷಾದವಂ ಸಮಂತು, ಶೇಷ ಅಕ್ಷತೆಗಳನ್ನು ಅವರ ಮೇಲೆ ಚೆಲ್ಲಿದರು. ಪಿರಿದು ಮನ ಸಂತಸದಿಂದ ಮಾಂತು, ಅವರಿಗೆ ಆವಾಗ ಅತ್ಯಂತ ಹೆಚ್ಚು ಸಂತೋಷವಾಯಿತು. ಕರುಮಾಡವನಾದರದಿಂದ ವೇರಿ, ಎತ್ತರವಾದ ಬಿಡಾರಗಳನ್ನು ಆದರದಿಂದ ಅವರು ಏರಿ ಕುಳಿತುಕೊಂಡರು. ಕೆಲದೊಳು ಮಾಡಂಗಳನ್ನು ಅರಿದು ತೋರಿ, ಅದರ ಪಕ್ಕದಲ್ಲಿ ಅನೇಕ ಬಿಡಾರಗಳನ್ನು ಕೂಡ ಕಟ್ಟಿದ್ರು, ಅವುಗಳನ್ನು ಕೂಡ ನೋಡಿದರು. ಮಣಿಕನಕ ರಜತ ವಸ್ತುಗಳಿತ್ತು. ಬಂದವರು ಅವರಿಗೆ ಅಂದರೆ ಯಾರು ಆಧಾರದಿಂದ ಇವರು ಬರಮಾಡಿಕೊಂಡು ಸತ್ಕಾರಗಳನ್ನು ಮಾಡಿದ್ರಲ್ಲ, ಅಕ್ಷತೆಗಳನ್ನು ಸೂಚಿಸಿದ್ರಲ್ಲ, ಅವರಿಗೆ ಮಣಿಕನಕ ರಜತ ವಸ್ತುಗಳಿತ್ತು, ಅವರಿಗೆ ಧನಕನಕಗಳನ್ನೆಲ್ಲ ಕೊಟ್ಟರು. ಬೇಡಿದ ನಾಡುಗಳ ಅವಯದಿಂದ ಮಿತ್ತು, ಅವರಿಗೆ ಬೇಕಾದಂತಹ ಊರುಗಳನ್ನು ಉಂಬಳಿಯಾಗಿ ಕೂಡ ಕೊಟ್ಟರು. ಕರಿತುರಗ ಬಲಗಳನ್ನು ಪೆರ್ಚುವಂತು, ಅವರಿಗೆ ಆನೆ ಕುದುರೆ ಅಂದರೆ ಮಾಂಡಲಿಕರಿಗೆ ಆನೆ ಕುದುರೆ ಬಲಗಳು ಕೂಡ ಹೆಚ್ಚುವ ಹಾಗೆ ಕೊಟ್ಟರು. ಮಲೆಯು ಮಂಡಲವು ಬೆರ್ಚುವಂತು, ಮತ್ತು ವೈರಿ ರಾಜರ ಮಲೆಯೂ ಮಂಡಲಂ ವೈರಿ ರಾಜರ ಪಾಳೆಯ ಪಟ್ಟುಗಳು ಅಥವಾ ವೈರಿರಾಜರ ಸಾಮಂತರು ಬೆಚ್ಚುವ ಹಾಗೆ ಅದರಿಂದ ಆಯಿತು. ಕೊಂಡಾಡುವ ನಾಲ್ವರು ಮನೆಯೊಳಗೆ ಶ್ರೇಷ್ಠರಾದಂಥ ನಾಲ್ಕು ಮಂದಿ ಮೆಚ್ಚುವ ಹಾಗೆ, ಅಂದರೆ ಶ್ರೇಷ್ಠರಾದ ಕೊಂಡಾಡುವ ಮನುಷ್ಯರಲ್ಲಿ ನೆಗಡದರಿಗವನ ತೇಜಮಯ ತೊಳಗಿ ಬೆಳಗಿ ಎಲ್ಲರೂ ಕೂಡ ಅರಿಗನನ್ನು ಅಥವಾ ಅರಿಕೇಸರಿಯನ್ನು ಅಥವಾ ನಮ್ಮ ಸಂದರ್ಭದಲ್ಲಿ ಅರ್ಜುನನನ್ನು ಎಲ್ಲರೂ ಕೂಡ ಕೊಂಡಾಡಿದರಂತೆ. ನೆಲನಂ ಪ್ರತಿಪಾಲಿಸಿ ಧರ್ಮಸೂನು, ಆ ಅರಿಕೇಸರಿಯ ನೆರವಿನಿಂದ ಧರ್ಮರಾಯ ನೆಲನಂ ಪ್ರತಿಪಾಲಿಸಿದ. ಸುಖಮಿರ್ದಂ ರಿಪುಗಳ ತಿಮಿರ ಭಾನು, ಹೀಗೆ ಅರಿಕೇಸರಿಯು ಇಂದ್ರಪ್ರಸ್ಥದಲ್ಲಿ ಸುಖವಾಗಿ ಇದ್ದ ಅಥವಾ ಪಾಂಡವರು ಈ ರೀತಿಯಲ್ಲಿ ಇಂದ್ರನ ವೈಭವಕ್ಕೆ ಮಿಗಿಲಾಗಿ ಎನ್ನುವ ಹಾಗೆ ಇಂದ್ರಪ್ರಸ್ಥದಲ್ಲಿ ಸುಖವಾಗಿ ಇದ್ದರು.